ನನ್ನ ಮಗಳು ಹುಟ್ಟಿದ್ದು. ನನಗೆ ಬಹಳ ಸಂಗೀತ ಕ್ಷೇತ್ರಕ್ಕೆ ಬರೋದಕ್ಕೆ ಅಪೋಸ್ ಆದಾಗ ನಾನು ನಡೆದು ಬಂದ ಹಾದಿ, ನನ್ನ ಸ್ಟ್ರಗ್ಲಿಂಗ್ ನಾನು ಯಾವತ್ತೂ ಮರೆಯಲ್ಲ. ನಾನೊಬ್ಬ ಗಾಯಕನಾಗೇ ತಿರ್ತೀನಿ. ಸಮ್ಟೈಮ್ಸ್ ನಾನು ಎಜುಕೇಷನ್ ಬಗ್ಗೆ ಅಷ್ಟು ಕಾನ್ಸಂಟ್ರೇಟ್ ಮಾಡಲಿಲ್ಲ ಅನ್ನೋದು. Promptly most of the time ನಾನು ಸುಳ್ಳು ಹೇಳೋದು ಬಹಳ ಕಡಿಮೆ. I am to be very honest. ಸಣ್ಣ ಪುಟ್ಟ ತಮಾಷೆ ಸುಳ್ಳು ಬಿಟ್ಟರೆ ಹೇಳ ಹೇಳಲ್ಲ, ಹೇಳೋಂಥ ಪರಿಣಾಮ ನನಗೆ ಬಂದಿಲ್ಲ. I am very straight forward with practice. ನಾನೊಬ್ಬ ಗಾಯಕನಾಗಿ ಒಂದಾದರೆ ಅದಕ್ಕೆ ನಿಮ್ ಅದಕ್ಕಿಂತ ಮೀರಿ ನನ್ನ ವ್ಯಕ್ತಿತ್ವ ನಾನು ನೆನಪಿಸ್ಕೊಳ್ಳೋ ಥರ ನನ್ನ ಬದುಕು ಬಾಳ್ಬೇಕು. ಒಬ್ಬ ಒಳ್ಳೆ ವ್ಯಕ್ತಿಯಾಗಿ ಸಾಯುವಂಥದ್ದು, ಏನು ಇಲ್ಲದೆ ಇರುವಂಥದ್ದು. ಏನು ಇಲ್ಲ ಅಂತ ಹೇಳಿದ್ರೆ ಹಣ ಆಸ್ತಿ ಅಲ್ಲ, ಒಂದು ಜನನ್ ಸಂಪಾದನೆ ಮಾಡದೇ ಇರುವಂಥದ್ದು. ಪ್ರೀತಿ ಅಂದರೆ ನಂಬಿಕೆ. ತುಂಬ ಜನ ಇದ್ದಾರೆ, ಹೆಸರು ಬೇಡ. ನಾನು ಒಬ್ಬ ಹೋಗಿದ್ದು ಇಷ್ಟನೇ ಇಲ್ಲ, ಆಲ್ಮೋಸ್ಟ್ ನೋ ಐಡಿಯಾ. ನಾನು ಎಲ್ಲೂ ಹೋಗಿಲ್ಲ, ಒಬ್ಬನೇ ಹೋಗಿದ್ದೆಲ್ಲೂ ತಿರುಗಾಡೋದಿಲ್ಲ. ಟು my parents, ಅವರ ಆಸೆ ಈಡೇರಿಸದೇ ಇರೋದಕ್ಕೆ. ಸಂಗೀತದ ಭದ್ರ ಬುನಾದಿ. ಬದುಕಿದ್ರೆ ನನ್ನ ಗುರುಗಳು ಆನಂದ್ ಮದಗರಿ ಸರ್ ತನ್ನೇ ಬದುಕಬೇಕು ಅನ್ನೋದು. ಅಫ್ಕೋರ್ಸ್ ನಾವು ಯಾವಾಗ ಚೆನ್ನಾಗಿ ಪರ್ಫಾರ್ಮ್ ಮಾಡೋಕೆ ಆಗದೆ ಇದ್ದಾಗ ಅಷ್ಟೇ ನಾನು ತಿಳ್ಕೊತೀನಿ. ನಾನು ಕಂಪ್ಲೀಟ್ ನನ್ನ ಕೋಪ ಬಿಟ್ಬಿಟ್ಟಿದ್ದೀನಿ ಅನ್ನೋದ್ರ ಬಗ್ಗೆ. ಅಷ್ಟೊಂದು ಅವಶ್ಯಕ ವಸ್ತು ಅಲ್ಲ, ಪ್ರೀತಿಗಿಂತ ದೊಡ್ಡದಲ್ಲ. ನನ್ನ ಹೆಂಡತಿ ನೂರಾರಿದೆ. ಅಂದುಕೊಂಡಂಥ ಯಾವುದೇ ವಿಷಯವಾಗಿ ನೂರಾರು ಜನ ಯಾವುದೇ ರೀತಿಯಲ್ಲಿ ಅದನ್ನು ಡೈವರ್ಟ್ ಮಾಡಬೇಕು ಅಂತ ಬಂದ್ರು ತನ್ನ ಸ್ಟ್ಯಾಂಡ್, ತನ್ನ ನಿಲುವನ್ನ ಕೊನೆಯವರೆಗೂ ಇಟ್ಕೊಂಡ್ ಬದುಕೋದೇ ದೊಡ್ಡ ಗುರಿ. ನನ್ಗೆ ಅದೊಂದು ಡ್ರೀಮ್ ಇದೆ. ನಾನು ಟು ಬಿ ಫ್ರ್ಯಾಂಕ್, ನಾನು ಸಾಯೋದಕ್ಕೂ ಕನಿಷ್ಠ ಒಂದು ತಿಂಗಳ ಮುಂಚೆ ನನ್ನ ಹೆಂಡತಿ ಸಾಯ್ಬೇಕು ಅನ್ನೋದು ನನ್ನ ಕನಸು. ಯಾಕಂತ ಹೇಳಿದ್ರೆ ಆಕೆ ಬದುಕಿರೋವರೆಗೂ ನಾನು ತುಂಬಾ ರಾಯಲ್ ಆಗಿ ನೋಡ್ಕೋಬೇಕು. Because ಆಕೆಗೆ ನನ್ನ ಬಿಟ್ಟರೆ ಬೇರೆ ಜಗತ್ತೇ ಇಲ್ಲ. ಸೊ ಆಕೆ ಸತ್ತ ಕ್ಷಣ ಕೂಡ ನಾನೊಬ್ಬ ಗಂಡನಾಗಿ ನನ್ನ ಕಂಪ್ಲೀಟ್ ಆಕೆನ ಬಹಳ ಖುಷಿಯಿಂದ ಕಳಿಸಿ ನೆಕ್ಸ್ಟ್ ಮೂಮೆಂಟ್ ನಾನು ಸತ್ರು ನನಗೇನು ವರಿ ಇಲ್ಲ. ಹ್ಮ್ ನನ್ನ ಮನೆ, ನಾನ್ ವೆಜ್. ಬುಕ್ಸ್ ನಾನು ಆಲ್ಮೋಸ್ಟ್ ಓದಿದ್ರೆ ಕವಿತೆಗಳ ಬುಕ್ಸ್ ಅಷ್ಟೇನೆ. ಸೊ ಕವಿತೆಗಳ ಪ್ರಕಾರಗಳೆಲ್ಲ ಬುಕ್ಸ್ ನನಗೆ ತುಂಬ ಇಷ್ಟ.
ಅನ್ಯೂನ್ಯತೆ. ವಯಸ್ಸಾಗ್ತಾ ಬರ್ತಾ ಇದೆ, ಇನ್ನು ನಾನು ಅನ್ಕೊಂಡಂತಹ ಗುರಿ ನಾನು ಇನ್ನೂ ಮುಟ್ಟಿಲ್ಲ ಅನ್ನೋದು. ನನ್ನ ಗುರುಗಳು. May be instead of blaming ನನ್ನನ್ನು ನಾನು ಇದು ಮಾಡ್ಕೊಳ್ಳೋದಾಯ್ತು ಅಂತ ಹೇಳಿದ್ರೆ, ಕೆಲವೊಂದು ಬಾರಿ ನಾವು ತುಂಬ ಕೋಪದಿಂದ ಹೊರಗಡೆ ಬಂದಿರೋದೇ ನಮಗೆ ಶಾಪ ಕೂಡ ಆಗಿದ್ದು ಉಂಟು. ನಮ್ಮ ನನ್ನ ತಾಯಿ ಮನಸ್ಸು ತುಂಬ ಸರಿ ನಾನು ಎಷ್ಟೋ ಗೊತ್ತೋ ಗೊತ್ತಿಲ್ಲದೆ ನೋಯಿಸಿರ್ತೀನಿ, ಅದನ್ನು ನೆನಪಿಸ್ಕೊಂಡಾಗ ಫ್ರ್ಯಾಂಕ್ಲಿ ನಂಗೆ ತುಂಬ ನೋವಾಗುತ್ತೆ. ಏನಾದರೂ ಆಗು ಮೊದಲು ಮಾನವನಾಗು. ಮುಂದಿನ ಜನ್ಮದಲ್ಲೂ ನನಗೆ ಇದೇ ಹೆಂಡತಿ ಸಿಗ್ಲಿ ಅಂತ.